ಸಂಗದ ಪಾದ ಪಂಕಜ ವಿಯನ್ನ ಮತಿಗೆ ಮಂಗಲವನು. ತ್ರೈಲೋಕ್ಯ ಸಂಪದಾಲೇಖ್ಯ ಸಮುಲ್ಲೇಖನ ಬಿತ್ತಯೇ ಸಚ್ಚಿದಾನಂದ ರೂಪಾಯ ಶಿವಾಯ ಬ್ರಹ್ಮಣೇ ನಮಃ. ಯಾಮಾಹು ಸರ್ವಲೋಕಾನಾಂ ಪ್ರಕೃತಿಂ ಶಾಸ್ತ್ರಪಾರಗಾಃ ತಾಂ ಧರ್ಮಚಾರಿಣೀಂ ಶಂಭೋ ಪ್ರಣಮಾಮಿ ಪರಾಂ ಶಿವಾಂ. ಅದ್ವೈತ ಸಾರ್ವಭೌಮ ಚಕ್ರವರ್ತಿ ಜಗದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಸ್ಥಿತಪ್ರಜ್ಞ ಮೌನಯೋಗಿ ಬ್ರಹ್ಮವಿದ್ವರಿಷ್ಠ ಗುರುನಾಥಾರೂಢ ಮಹಾಸ್ವಾಮಿಗಳವರ ದಿವ್ಯ ಚರಣಗಳು ಹೃನ್ಮಂದಿರದಲ್ಲಿ ಧ್ಯಾನಿಸಿಕೊಂಡು ಕ್ಷೇತ್ರ ಅಧಿಷ್ಠಾತೃ ದೇವತಾ ಬ್ರಹ್ಮಲೀನ ಸದ್ಗುರು ಶಿವರಾಮ ಅವಧೂತರ ಸಮಸ್ತ ಗುರು ಪರಂಪರೆಗೆ ಶತಶಿರಬಾಗಿ ಈ ಪವಿತ್ರ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡು ತಮ್ಮ ದರ್ಶನ ಹಾಗೂ ಆಶೀರ್ವಚನ ನೀಡುತ್ತಿರುವ ಪರಮ ಪೂಜನೀಯ ಶಾಂತಿಯ ಸಾಗರ, ಸಮಾನತೆಯ ಸೂರ್ಯ, ವಿಶ್ವ ಕುಟುಂಬಿ, ಮಾತೃ ಹೃದಯದ ಮಹಾಂತರೇ ಅನಿಸಿಕೊಂಡಿರುವ ಎನ್ನ ಆರಾಧ್ಯ ದೈವಾದ ಡಾಕ್ಟರ್ ಅಪ್ಪಂಗಳವರ ಪವಿತ್ರ ಚರಣಾರವಿಂದಗಳ ಅನಂತ ಕೋಟಿ ಪ್ರಣಾಮ ಸಲ್ಲಿಸಿ ಈ ಕಾರ್ಯಕ್ರಮದ ರೂಹಾರಿಗಳು, ಮಠದ ಅಧಿಪತಿಗಳು, ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರುವ ಪರಮ ಪೂಜನೀಯ ಶ್ರೋತ್ರಿಯ ಬ್ರಹ್ಮನಿಷ್ಠ ವಿದ್ವನ್ಮಣಿಗಳಾದ ವಿದ್ಯಾನಂದ ಭಾರತಿ ಮಹಾಸ್ವಾಮಿಗಳವರ ಶ್ರೀಚರಣದಲ್ಲಿ ಅನಂತ ಅನಂತ ಪ್ರಣಾಮ ಸಲ್ಲಿಸಿ ಪರಮ ಪೂಜ್ಯ ರಾಮಾನಂದ ಭಾರತಿ ಮಹಾಸ್ವಾಮಿಗಳವರ, ಪರಮ ಪೂಜ್ಯ ಸಚ್ಚಿದಾನಂದ ಮಹಾಸ್ವಾಮಿಗಳವರ ಹಾಗೂ ಪರಮ ಪೂಜ್ಯ ಆತ್ಮಾನಂದ ಮಹಾಸ್ವಾಮಿಗಳವರ ಶ್ರೀಚರಣದಲ್ಲಿ ವಂದಿಸಿ ಸರ್ವರಿಗೂ ನಮಸ್ಕಾರ. ಮನುಷ್ಯನು ತಿಳ್ಕೋಬೇಕಾದ ಯಾವುದೋ ಆಚರಣೆ ಮಾಡಿದ್ರೆ ನಮ್ಮ ಜೀವನದಲ್ಲಿ ಸಾಫಲ್ಯ ಆಗುತ್ತದೆ ಎಂಬುವ ಪಾರಾಪಾರ ವಿಚಾರ ಮಾಡಿ ಬಹಳಷ್ಟು ಮಹತ್ವದ ವಿಚಾರವನ್ನು ಅಪ್ಪಂಗಳವರು ಇವತ್ತು ಚಿಂತನೆಗಾಗಿ ಇಟ್ಟಿದ್ದಾರೆ.
ತ್ಯಜ ದುರ್ಜನ ಸಂಸರ್ಗ ಭಜ ಸಾಧು ಸಮಾಗಮ ಸ್ಮರ ನಿತ್ಯ ಅನಿತ್ಯತಃ ಕುರು ಪುಣ್ಯಂ ಅಹೋರಾತ್ರಂ. ಹೇಳುವುದು ಅಭಿಪ್ರಾಯ ಏನಿದೆ ಅಂತಂದ್ರೆ, ಮನುಷ್ಯನೇ ನಿನ್ನ ಜೀವನದ ಕಲ್ಯಾಣ ಮಾಡ್ಕೋಬೇಕು ಅಂತಂದ್ರೆ ದುರ್ಜನರ ಸಂಘ ಮಾಡಬೇಡ ಅಂತ ಹೇಳ್ಕೊಂಡು ಬಂದಿದ್ದಾರೆ. ಅವರ ಸ್ವಭಾವ, ಅವರ ಗುಣ, ಅವರ ಇರುವಿಕೆ ನಿನಗೆ ಕಂಡು ಬಂತು ಅಂತಂದ್ರೆ ಅವರಿಂದ ನೀ ದೂರಿರು ಅಂತ ಅರ್ಥ. ಧಾರಾಳವಾಗಿ ಅವರ ಸಂಘವನ್ನು ನೀ ಬಿಟ್ಟು ನಿಶ್ಚಿಂತವಾಗಿರು. ಅವರ ಸಂಘದಿಂದ ಒಂದಿಲ್ಲ ಒಂದು ದಿವಸ ದುರ್ಜನರ ಸಂಘದಿಂದ ನಿನಗೆ ಕೆಡಕವೇ ಉಂಟಾಗ್ತದೆ ಹೊರತಾಗಿ ನಿನ್ನಲ್ಲಿ ಕಲುಷಿತ ಗುಣಗಳು ಉತ್ಪತ್ತಿ ಆಗ್ತವೆ ಹೊರತಾಗಿ ನಿನ್ನಲ್ಲಿ ಸದ್ಗುಣಗಳು ಉಂಟಾಗುವುದಿಲ್ಲ ಅಂತ ಅರ್ಥ. ಹಾಗಾಗಿ ದುರ್ಜನರ ಸಂಘ ನೀನು ಮಾಡಕ್ಕೆ ಹೋಗಬೇಡ. ಪುಣ್ಯ ಕಾರ್ಯಕ್ಕೆ ಅನುಕೂಲ ಆಗದೇ ಇರುವ ಆ ಸಂಘ ಅಂತ. ಕಲುಷಿತ ಮಾತುಗಳಾಗಲಿ, ಕಲುಷಿತ ಇರುವಿಕೆ ಆಗಲಿ, ಒಂದು ಸ್ವಾರ್ಥದ ಜೀವನ ಆಗಲಿ, ಇಂತಹ ಅನೇಕ ಅಸುರಿ ಗುಣಗಳನ್ನು ಆ ದುರ್ಜನರಲ್ಲಿ ತಾಂಡವಾಡ್ತಾ ಇರ್ತಾವಂತ ಅರ್ಥ. ಅಂಥ ದುರ್ಜನತೆಯ ಚಕ್ರದಲ್ಲಿ, ವ್ಯೂಹದಲ್ಲಿ ನೀ ಸಿಕ್ಕೊಂಡಿ ಅಂತಂದ್ರೆ ನಿನ್ನ ಜನ್ಮದ ಹನನ ಆಗ್ತದ, ಅರ್ಥಾತ್ ವ್ಯರ್ಥ ಆಗ್ತದಂತ. ಹಾಗಾಗಿ ಇಲ್ಲಿ ಹೇಳ್ಕೊಂಡು ಬಂದಿದ್ದಾರೆ, ತ್ಯಜ ದುರ್ಜನ ಸಂಸರ್ಗ, ಅವರ ಸಂಘವನ್ನು ಸಂಪೂರ್ಣವಾಗಿ ಬಿಡು ಅಂತ ಅರ್ಥ. ಸಾಮಾನ್ಯವಾಗಿ ಮನುಷ್ಯ ಅಂತಂದ್ರೆ ಸಂಘಜೀವಿ. ಒಂದಿಲ್ಲ ಒಂದು ಸಂಘ ಮಾಡುವ ಹವ್ಯಾಸ ಮನುಷ್ಯನಿಗಿದೆ. ನಿನಗ ಸಂಘ ಮಾಡುವುದೇ ಇದ್ರೆ ಸಾಧು ಸತ್ಪುರುಷರ, ಸಜ್ಜನರ, ಒಳ್ಳೆಯವರ ಸಂಘ ಮಾಡು. ನಿನಗ ಸಂಘ ಮಾಡಬೇಕಲ್ಲಪ್ಪ, ಮತ್ತು ನೀನು ಒಳ್ಳೆಯವರ ಸಂಘ ಮಾಡು, ಸಜ್ಜನರ ಸಂಘ ಮಾಡು, ಸಾಧು ಸತ್ಪುರುಷರ ಸಂಘ ಮಾಡು. ನಿನಗ ಅದರಿಂದ ಬಹಳಷ್ಟು ಲಾಭ ಆಗ್ತಾನೋ ಮಾತನ್ನ ಹೇಳ್ಕೊಂಡು ಬಂದಿದ್ದಾರೆ.
ಕಾತೆ ಕಾಂತ ಧನಗತ ಚಿಂತ ವಾತುಲ ಕಿಂ ತವ ನಾಸ್ತಿ ನಿಯಂತ ಕ್ಷಣಮಪಿ ಸಜ್ಜನ ಸಂಗತಿ ರೇಖಾ ಭವತಿ ಭವಾರ್ಣವ ತರಣಿ ನೌಕಾ. ಸತಿ ಸುತಾದಿ ಆಗಲಿ, ಹಣ ಸಂಪತ್ತಾಗಲಿ, ಇವು ಯಾವುವು ನಿನಗೆ ಪುಣ್ಯದ ಆಯಾಮಗಳಲ್ಲ. ಹಂಗಂತ ತಿಳ್ಕೊಂಡು ಅವನ ತ್ಯಜಿಸ್ಬೇಕಂತರ್ಥಲ್ಲ. ಸತಿ ಸುತಾದಿ ಅರ್ಥಾತ್ ಈ ಸಂಸಾರದಲ್ಲಿ ಆಸಕ್ತಿ ಕಡಿಮೆ ಮಾಡಿ ಎಲ್ಲಿ ಪುಣ್ಯದ ಪ್ರಾಪ್ತಿ ಆಗ್ತದಂಬುದು ಪಾರಾಪಾರ ವಿಚಾರ ಮಾಡಿ ಆ ಪುಣ್ಯದ ಕೆಲಸಕ್ಕೆ ನೀ ಕೈ ಹಾಕಬೇಕಾಗ್ತದಂತ ಅರ್ಥ. ಅಕಸ್ಮಾತ್ವಾಗಿ ಇದೆಲ್ಲವೂ ಬದಿಗೊತ್ತಿ ನೀನು ದುರ್ಜನರ ಸಂಘ ಮಾಡಿದೆಪ್ಪ ಅಂತಂದ್ರೆ ನಿನ್ನ ಜೀವನದಲ್ಲಿ ಏನೂ ಸಾಧನೆ ಮಾಡೋಕ್ಕಾಗಂಗಿಲ್ಲ. ಅವರ ಸ್ವಭಾವ ಹೇಗೆ ನೀರಿನ ಸ್ವಭಾವ ಇಳಿಮುಖಕ್ಕೆ ಇದೆ, ಹಾಗೆ ಅವರ ಸ್ವಭಾವ ಅಸುರಿ ಗುಣ ಪಾಪದ ಕಡೆ ಕರ್ಕೊಂಡು ಹೋಗ್ತಾರಂತ ಅರ್ಥ. ಯಾರು? ದುರ್ಜನರು. ನಿನಗ ಆ ಗುಣ ಕಂಡು ಬಂತು ಅಂತಂದ್ರೆ ಧಾರಾಳವಾಗಿ ಅವರ ಸಂಘ ಬಿಟ್ಟು ಬಿಡು ಅಂತ ಅರ್ಥ. ಅನ್ಯತ್ರ ಹೇಳ್ಕೊಂಡು ಬಂದಿದ್ದಾರೆ, ತಕ್ಷಕಸ್ಯ ವಿಷಂ ದಂತಃ ಮಕ್ಷಿಕಾಯಾಂ ವಿಷಂ ಶಿರಃ ವೃಕ್ಷಕಸ್ಯ ವಿಷಂ ಪುಂಚಃ ದುರ್ಜನೆ ಸರ್ವಾಂಗೇ ವಿಷಂ. ಹಾವಿನ ಹಲ್ಲಿನಲ್ಲಿ ವಿಷ ಇರ್ತದಂತ, ನೊಣದ ತಲೆ ಒಳಗೆ ವಿಷ ಇರ್ತದಂತ, ಚೇಳಿಗೆ ಅವ್ರದ್ದು ಅದರ ಕೊಂಡಿಯಲ್ಲಿ ವಿಷ ಇರ್ತದಂತ, ದುರ್ಜನರಿಗೆ ಅಂಗಾಂಗೆಲ್ಲ ವಿಷ ಇರ್ತದಂತ. ಹಾಗಾಗಿ ಆ ದುರ್ಜನರ ಸಂಘವನ್ನು ಬಿಟ್ಟು ಭಜ ಸಾಧು ಸಮಾಗಮ, ಸಾಧು ಸತ್ಪುರುಷರ ಸಮಾಗಮ ಮಾಡೋರು ಸಂಘ ಮಾಡುವಂತ. ನಿನಗ ಎಲ್ಲಿಲ್ಲದ ಪುಣ್ಯವನ್ನು ನಿನ್ನಲ್ಲಿ ಹರಿದು ಬರ್ತದ. ನಿಮಗೆ ಹೇಳ್ತೀನಿ, ಮನುಷ್ಯನತ್ರ ಪುಣ್ಯ ಹೆಗ್ಗಳವಾಗಿ ನಮ್ಮೊಳಗೆ ಪುಣ್ಯ ಇತ್ತು ಅಂತಂದ್ರೆ ನಿನಗೆ ಹೆಂಡತಿ ಒಳ್ಳೆಯವ್ರು ಸಿಗ್ತಾರೆ, ಮಕ್ಕಳು ಒಳ್ಳೆಯವ್ರು ಆಗ್ತಾರೆ, ನಿನಗೆ ಇಲ್ಲದೆ ಹಣ ಬರ್ತಾವ, ಏನೊಂದೆಲ್ಲವನ್ನು ಪ್ರಾಪ್ತಿ ಆಗ್ತದ ಪುಣ್ಯದ ಸಂಗ್ರಹ ನಮ್ಮಲ್ಲಿ ಇತ್ತಂದ್ರೆ. ನಮ್ಮ ಹತ್ರ ಪುಣ್ಯನೇ ಇರಲಿಲ್ಲಪ್ಪ ಅಂತಂದ್ರೆ ಇದ್ದದ್ದು ಹೋಗಾಕ ನೋಡ್ತದ. ಅದಕ್ಕೆ ಈ ಶ್ಲೋಕದಲ್ಲಿ ಹೇಳ್ಕೊಂಡು ಬಂದಿದ್ದಾರೆ, ಆ ಪುಣ್ಯ ಪ್ರಾಪ್ತಿಗೋಸ್ಕರವಾಗಿ ನೀ ಏನು ಮಾಡು ಅಂತಂದ್ರೆ ಕುರು ಪುಣ್ಯಂ ಅಹೋರಾತ್ರಂ, ಹಗಲು ರಾತ್ರಿ ಪುಣ್ಯದ ಕೆಲಸ ಮಾಡು ಅಂತ ಹೇಳ್ಯಾರ ಅವ್ರು. ಹಗಲೊತ್ತು ಪುಣ್ಯದ ಕೆಲಸ ಮಾಡಿ ರಾತ್ರಿ ಪಾಪದ ಕೆಲಸ ಮಾಡ್ದಂದ್ರ ಅದು ನೀರಾಗ ಹುಂಚೆ ಹಣ್ಣು ತೊಳೆದಂಗ ಅಂತ ಅರ್ಥ. ಹಗಲು ರಾತ್ರಿ ಕುರು ಪುಣ್ಯಂ ಅಹೋರಾತ್ರಂ, ಅವರೇ ಹೇಳ್ಕೊಂಡು ಬಂದಾರೆ, ಹಗಲು ರಾತ್ರಿ ಪುಣ್ಯದ ಕೆಲಸ ಮಾಡು, ಅದು ನಿನಗೆ ಶ್ರೇಯಸ್ಸನ್ನು ಉಂಟು ಮಾಡ್ತದೆ. ಮನುಷ್ಯನ ಹತ್ರ ಪುಣ್ಯ ಇತ್ತು ಅಂದ್ರೆ ಒಳ್ಳೆ ವಿಚಾರಗಳು ಹೊಳಿತಾವ. ಮನುಷ್ಯನಲ್ಲಿ ಪಾಪ ಇತ್ತು ಅಂದ್ರೆ ಕೆಟ್ಟ ವಿಚಾರಗಳನ್ನು ಹೊಳಿತಾವ ಅಂತ ಅರ್ಥ. ಅದಕ್ಕಾಗಿ ಪುಣ್ಯದ ಸಂಗ್ರಹ ನಿನ್ನಲ್ಲಿತ್ತು ಅಂತಂದ್ರೆ ಏನೆಲ್ಲವೂ ನಿನಗೆ ಪ್ರಾಪ್ತಿ ಆಗಕ್ಕೆ ಸಾಧ್ಯ ಆಗ್ತದೆ. ನಿಮಗೊಂದು ಸಣ್ಣ ಉದಾಹರಣೆ ಹೇಳಿದ್ರೆ ಅರ್ಥ ಆಗ್ತದ. ಒಬ್ಬ ಬೆಳಗಿನಿಂದ ಸಾಯಂಕಾಲದವರೆಗೆ ಊರಾನ ದೇವಸ್ಥಾನ ಎಲ್ಲ ಪೂಜಾ ಮಾಡ್ತಿದಂತ. ಪೂಜಾರಿ ಮಾಡಿ ಹೋಗ್ತಿದ್ರು. ಇವನು ಒಂದು ನಂದೊಂದು ಕಾಯಕ್ಕಿರ್ಲಿ, ಪುಣ್ಯದ ಕೆಲಸ ಇರಲಿ ಅಂತ ತಿಳ್ಕೊಂಡು ಗುಡಿ ಒಳಗೆ ಹೋಗೋದು, ಕಸ ಹೊಡೆಯೋದು, ಎಲ್ಲ ನೆಲ ಒರೆಸೋದು, ಪೂಜೆ ಮಾಡೋದು, ಮತ್ತೊಂದು ಗುಡಿಗೆ ಹೋಗೋದು. ಹಿಂಗೆ ಮನೆ ಬೆಳಗ್ಗೆ ಬಿಟ್ಟವ ರಾತ್ರಿ ಬರ್ತಿದಂತ ಒಂದೇ ಸಲಕ್ಕೆ ಊರಾನ ಎಲ್ಲ ಗುಡಿಗಳು ಪೂಜೆ ಮಾಡಿ. ಎಂಥ ಒಂದು ಪುಣ್ಯದ ಕೆಲಸ. ರಾತ್ರಿ ಬಂದು ಊಟ ಯಥೇಚ್ಛವಾಗಿ ಊಟ ಮಾಡಿ ಮಲಗಿ ಬಿಡ್ತಿದ್ದ. ಮಲ್ಕೊಂಡು ಅಪರಾತ್ರಿಯಲ್ಲಿ, ಅಪರಾತ್ರಿ ಅಂದ್ರೆ ರಾತ್ರಿ 2 ಗಂಟೆಗೆ ಎದ್ದು ಕಳ್ತನಕ್ಕೆ ಹೋಗ್ತಿದ್ದ. ಈಗೇನಾಯ್ತು? ಹಗಲೊತ್ತೆಲ್ಲ ಏನು ಮಾಡಿದ? ಪುಣ್ಯದ ಕೆಲಸ ಮಾಡ್ದ. ರಾತ್ರಿ ಎದ್ದು ಎಲ್ಲಿ ಹೋದ? ಕಳ್ತನಕ್ಕೆ ಹೋದ. ಇದು ದಿನನಿತ್ಯದ ಕಾಯಕ ಅವನು. ಈಗ ಅವನಿಗೆ ಪಾಪ ಬರ್ತದೋ ಪುಣ್ಯ ಬರ್ತದೋ? ಲಕ್ಷ್ಯ ಕುಡಿ. ಅವನಿಗೇನು ಬರ್ತದ ಅಂತಂದ್ರೆ ಪಾಪ ಅಷ್ಟೇ ಅಲ್ಲ, ಜಘನ್ಯವಾದ ಪಾಪವನ್ನು ಅನುಭವಿಸ್ಬೇಕಾಗ್ತದವ. ಅಪಾರವಾದ ಪಾಪವನ್ನು ಅನುಭವಿಸಿ ಕುಂಬಿ ಪಾಕ ಅಂತ ನರ್ಕದಲ್ಲಿ ಭಾಜನ ಆಗಬೇಕಾಗ್ತದ. ಯಾಕಂದ್ರೆ ಪುಣ್ಯದ ಮುಖೋಡ ಹಾಕೊಂಡು ನೀ ಪಾಪದ ಕೆಲಸ ಮಾಡಿದೆ ಅಂತಂದ್ರೆ, ಆನೆ ಜನಕ್ಕೆ ತೋರಿಸೋದು ಹಲ್ಲ ಬೇರೆ, ತಾ ತಿನ್ನೋ ಹಲ್ಲವೇ ಬೇರೆ. ತಾ ತಿನ್ನೋ ಹಲ್ಲ ಜನಕ್ಕೆ ತೋರ್ಸಂಗಿಲ್ಲ, ಜನಕ್ಕೆ ತೋರಿಸೋ ಹಲ್ಲಿನಿಂದ ತಾನು ತಿನ್ನಂಗಿಲ್ಲ. ಅಂತ ಮುಚ್ಚ ಮರಿ ನಿನ್ನಲ್ಲಿ ಆ ಪಾಪ ಕೆಲಸ ನೀ ಮಾಡ್ತಿದೀಯ ಅಂತಂದ್ರೆ ನಿನಗೆ ಜಗನ್ಯ ಪಾಪವನ್ನು ಉಂಟಾಗ್ತದೆ, ಜಗನ್ಯ ಪಾಪವನ್ನು ಭೋಗಿಸ್ಬೇಕಾಗ್ತದಂತ ಅರ್ಥ. ಬಾಹ್ಯಾಭ್ಯಂತರ ಏಕರಸ, ನೀ ಒಳಗೆ ಹ್ಯಾಂಗಿದಿ ಹೊರಗೂ ಹಾಗೇ ಇರು, ನೀ ಹೊರಗೆ ಹ್ಯಾಂಗಿದಿ ಒಳಗೂ ಹಾಗೆ ಇರು. ಜನಕ್ಕೆ ತೋರ್ಸೋದೊಂದು ನೀ ಮಾಡೋದೊಂದು ಆಯ್ತಂತಂದ್ರೆ ಇದರಿಂದ ನರಕಕ್ಕೆ ಭಾಜನ ಆಗ್ಬೇಕಾಗ್ತದಂತ ಅರ್ಥ.
ಉತ್ಕೃಷ್ಟುಳ್ಳ ಉತ್ತಮುಳ್ಳ ಮನುಷ್ಯ ಜನ್ಮ ಸಿಕ್ಕಿದೆ. ವಿಚಾರ ಮಾಡುವಂಥ ಒಂದು ಸುಂದರವಾದ ಮನಸ್ಸು ಭಗವಂತ ಕೊಟ್ಟಿದ್ದಾನೆ. ಇದು ಇರಾಕಾಗಿನೂ ಕೂಡ ನೀ ಪುಣ್ಯದ ಕೆಲಸ ಮಾಡದೇ ಇದ್ರ, ಸಾಧು ಸತ್ಪುರುಷರ ನೀ ಸಂಘ ಮಾಡದೇ ಇದ್ರ, ಯಾವುದು ನಿತ್ಯ ಇದೆ ಯಾವುದು ಅನಿತ್ಯ ಇದೆ ಎಂಬುದು ನೀ ಅರಿಯುವ ಶಕ್ತಿ ನೀ ಪಡ್ಕೊಳ್ದಿದ್ರ ತಸ್ಯ ಜನ್ಮ ನಿರರ್ಥಕಂ, ನಿನ್ನ ಜನ್ಮದು ನಿರರ್ಥಕ ಆಗ್ತದಂತ ಅರ್ಥ. ಅಂಥ ಒಂದು ಸುಧಾವಕಾಶ ನಮಗೆ ದೊರಕಿದೆ. ಪುಣ್ಯದ ಪ್ರಾಪ್ತಿ ಮಾಡುವ ದಾರಿಗಳು ಅನೇಕಿವೆ. ಭಗವಂತನ ಸ್ಮರಣೆ ಇದೆ, ದಾನಿದೆ, ಧರ್ಮದ ಕಾರ್ಯಗಳಿವೆ, ಪುಣ್ಯ ಮಾಡಕ್ಕೆ ಅನೇಕ ದಾರಿಗಳಿವೆ. ನಿನಗೆ ಯಾವ ದಾರಿ ಅನುಕೂಲ ಅನ್ನಿಸ್ತದ, ಸರಳ ಅನ್ನಿಸ್ತದ, ಆ ಮಾರ್ಗದಲ್ಲಿ ನೀನು ಅಗ್ರಸರ ಆಗಿದ್ಯಾದ್ರೆ ನಿನಗೆ ಪುಣ್ಯದ ಪ್ರಾಪ್ತಿ ಆಗ್ತದಂಬುವ ಮಾತಲ್ಲಿ ಸಂಶಯ ಇಲ್ಲ ಅಂತ ಅರ್ಥ. ಅಂಥ ಸದ್ಬುದ್ಧಿಯನ್ನು ಆ ಸದ್ಗುರುನಾಥ ನಮಗೆಲ್ಲ ಕರುಣಿಸಲಿ ಅಂತ ಹೇಳ್ತಾ ನನ್ನ ಮಾತಿಗೆ ವಿರಾಮ ಕೊಡುತ್ತೇನೆ. ಓಂ ಶಾಂತಿ ಶಾಂತಿ ಶಾಂತಿ.